Buddha Siddhartha Gautama ಎಂಬ ಹೆಸರಿನೊಂದಿಗೆ ಜನಿಸಿದನು. ಒಬ್ಬ ಶಿಕ್ಷಕ, ತತ್ವಜ್ಞಾನಿ ಮತ್ತು ಆಧ್ಯಾತ್ಮಿಕ ನಾಯಕ. ಅವರನ್ನ ಬೌದ್ಧ ಧರ್ಮದ ಸ್ಥಾಪಕ ಎಂದು ಪರಿಗಣಿಸಲಾಗಿದೆ. ಅವರು ಆಧುನಿಕ ದಿನದಲ್ಲಿ ನೇಪಾಳ ಮತ್ತು ಭಾರತದ ಗಡಿಯ ಸುತ್ತಲಿನ ಪ್ರದೇಶದಲ್ಲಿ ವಾಸಿಸುತ್ತಿದ್ದರು ಮತ್ತು ಕಲಿಸಿದರು. buddha ಎಂಬ ಹೆಸರಿನ ಅರ್ಥ ಎಚ್ಚರಗೊಂಡವನು ಅಥವಾ ಪ್ರಬುದ್ಧನಾದವನು. buddha ನು ವಾಸ್ತವವಾಗಿ ಅಸ್ತಿತ್ವದಲ್ಲಿ ಇದ್ದನೆಂದು ವಿದ್ವಾಂಸರು ಒಪ್ಪಿಕೊಂಡರೂ ಅವನ ಜೀವನದ ನಿರ್ದಿಷ್ಟ ದಿನಾಂಕಗಳು ಮತ್ತು ಘಟನೆಗಳು ಇನ್ನೂ ಚರ್ಚೆಯಾಗುತ್ತಿವೆ. ಅವರ ಜೀವನದ ಅತ್ಯಂತ ವ್ಯಾಪಕವಾಗಿ ತಿಳಿದಿರುವ ಕಥೆಯ ಪ್ರಕಾರ, ವರ್ಷಗಳ ಕಾಲ ವಿಭಿನ್ನ ಬೋಧನೆಗಳನ್ನ ಪ್ರಯೋಗಿಸಿದ ನಂತರ ಮತ್ತು ಅವುಗಳಲ್ಲಿ ಯಾವುದನ್ನು ಸ್ವೀಕಾರಾರ್ಹವಲ್ಲವೆಂದು ಕಂಡುಕೊಂಡ ನಂತರ ಸಿದ್ಧಾರ್ಥ ಗೌತಮ ಒಂದು ಮರದ ಕೆಳಗೆ ಆಳವಾದ ಧ್ಯಾನದಲ್ಲಿ ಅದೃಷ್ಟದ ರಾತ್ರಿಯನ್ನ ಕಳೆದರು. ಅವರ ಧ್ಯಾನದ ಸಮಯದಲ್ಲಿ ಅವರು ಹುಡುಕುತ್ತಿದ್ದ ಎಲ್ಲಾ ಉತ್ತರಗಳು ಸ್ಪಷ್ಟವಾದವು ಮತ್ತು ಅವರು ಪೂರ್ಣ ಅರಿವನ್ನ ಸಾಧಿಸಿದರು. ಆ ಮೂಲಕ ಬುದ್ಧರಾದರು. ಗೌತಮ buddha ನು ಕ್ರಿಸ್ತಪೂರ್ವ ಐನೂರ ಐವತ್ತೇಳರಿಂದ ನಾಲ್ಕುನೂರ ನಲವತ್ತೇಳು. ಗೌತಮ buddha ನ ಹುಟ್ಟು ಸ್ಥಳ ಲುಂಬಿನಿ ಎಂಬ ಗ್ರಾಮ. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಮೊದಲ ಹೆಸರು ಸಿದ್ಧಾರ್ಥ. ಬಾಲ್ಯದಲ್ಲಿಯೇ ತಾಯಿಯನ್ನ ಕಳೆದುಕೊಂಡನು. buddha ನನ್ನ ಗೌತಮಿ ಎಂಬ ಸ್ತ್ರೀಯೊಬ್ಬಳು ಸಾಕುತ್ತಿದ್ದಳು. ಆದ್ದರಿಂದ ಸಿದ್ಧಾರ್ಥನನ್ನ ಗೌತಮನೆಂದು ಕರೆಯಲ್ಪಡುತ್ತಾರೆ. ಶುದ್ಧೋಧನ ಮಗ ಚಕ್ರವರ್ತಿಯಾಗಬೇಕು ಎಂಬ ಆಶಯದಿಂದ ಅವನಿಗೆ ದುಃಖದ ಸನ್ನಿವೇಶಗಳೇ ಕಾಣದಂತಹ ಕೃತಕ ವಾತಾವರಣವನ್ನ ಸೃಷ್ಟಿಸಿ ಅವನನ್ನ ಬೆಳೆಸುತ್ತಾನೆ. ಯಶೋಧರೆ ಎಂಬ ಸುಂದರ ಕನ್ಯೆಯೊಂದಿಗೆ ಅವನ ವಿವಾಹವನ್ನ ಕೂಡ ಮಾಡ್ತಾರೆ. ಗೌತಮನಿಗೆ ರಾಹುಲ ಎಂಬ ಮಗ ಹುಟ್ಟುತ್ತಾನೆ. ಮಗುವಿಗೆ ವರ್ಷ ತುಂಬುವುದರೊಳಗೆ ಸಿದ್ಧಾರ್ಥನಿಗೆ ದುಃಖದ ದರ್ಶನವಾಗುತ್ತೆ. ಇಡೀ ಜಗತ್ತು ಘೋರ ದುಃಖವನ್ನ ಕಂಡು ಬೆಚ್ಚಿ ಬಿದ್ದನು ಸಿದ್ಧಾರ್ಥ. ಸೇವಕ ಚೆನ್ನನೊಡನೆ ಜಗವೆಲ್ಲ ಮಲಗಿರುವಾಗ ಬುದ್ಧನಾಗಲು ಹೊರಟನು. ದುಃಖಕ್ಕೆ ಶಾಶ್ವತ ಪರಿಹಾರವನ್ನ ಕಂಡುಹಿಡಿಯಲು ಪ್ರಯತ್ನ ಕೂಡ ಮಾಡ್ತಾನೆ. buddha ನು ರಾಜ ಅರಮನೆಯಲ್ಲಿ ಸುಖದ ಜೀವನವನ್ನ ಕಂಡಿದ್ದನು. ತಾನು ಒಬ್ಬ ಮಹಾಯೋಗಿಯಾಗಬೇಕು, ಜ್ಞಾನಿಯಾಗಬೇಕೆಂಬ ತುಡಿತ ಇದ್ದುದರಿಂದ ಗೌತಮ buddha ನು ಈ ವೈಭವದ ಮತ್ತು ವೈಭೋಗದ ಜೀವನದಿಂದ ಮುಕ್ತಿ ಪಡೆಯಲು ಹಾತೊರೆಯುತ್ತಾನೆ. ಅಲ್ಲದೆ ತಾನಿರುವ ಅರಮನೆಯ ಹೊರಗೆ ಏನಿದೆ ಎಂಬ ಕೌತುಕವೂ ಕೂಡ ಅವನಿಗಿತ್ತು. ಹೀಗಿರುವಾಗ ಒಂದು ದಿನ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ವಾಯು ವಿಹಾರಕ್ಕಾಗಿ ಅರಮನೆಯಿಂದ ಹೊರಟು ಹೊರಗೆ ಬಂದು ಅಲ್ಲಿ ವಿಚಾರಗಳನ್ನ ನೋಡಿ ಜೀವನದಲ್ಲಿ ತನಗೇ ಅರಿವಿಲ್ಲದ ಹಾಗೆ ಮೊದಲ ಬಾರಿಗೆ ಜಿಗುಪ್ಸೆಗೆ ಒಳಗಾಗುತ್ತಾನೆ.
ಅದೇನೆಂದರೆ ಓರ್ವ ಮುದುಕ, ರೋಗಿ, ಶವಯಾತ್ರೆ ಹಾಗೂ ಅಲೆದಾಡುವ ಓರ್ವ ತಪಸ್ವಿಯನ್ನ ಕಂಡು ದಿವ್ಯ ದರ್ಶನವಾಗುತ್ತದೆ. ಈ ನಾಲ್ಕು ವಿಚಾರಗಳನ್ನ ಕಂಡ ಕೂಡಲೇ ಗೌತಮ ಕುತೂಹಲಕ್ಕೆ ಒಳಗಾಗುತ್ತಾನೆ. ನಂತರ ಅರಮನೆಗೆ ಹಿಂತಿರುಗಿ ನಿಜ ತಿಳಿದುಕೊಳ್ಳಲು ಗುರುಗಳ ಹುಡುಕಾಟ ಮಾಡಲು ಬಹಳಷ್ಟು ಕಷ್ಟಪಡುತ್ತಾನೆ. ಆದರೆ ಅದು ಕೂಡ ಗೌತಮನಿಗೆ ಜೀವನದ ಬಗೆಗೆ ಸತ್ಯ ವಿಚಾರಗಳನ್ನ ತಿಳಿಸದೆ ಜೀವನದ ಸತ್ಯತೆಯನ್ನ ತಳೆಯುವುದಕ್ಕಾಗಿ buddha ನು ತನ್ನ ಎಂಬತ್ತು ವರ್ಷದವರೆಗೆ ಪ್ರಪಂಚ ಪರ್ಯಟನೆ ಮಾಡುತ್ತಾನೆ. ಅಲ್ಲದೆ ಪರ್ಯಟನೆಯ ಜೊತೆ ಜೊತೆಗೆ ಸತ್ಯ ದರ್ಶನದ ಬಗೆಗೆ ಜನರಿಗೆ ಬೋಧನೆಗಳನ್ನ ನಿರಂತರವಾಗಿ ಮಾಡ್ತಾನೆ. ಬಡವ ಹಾಗೂ ದುರ್ಬಲರ ಸೇವೆಯನ್ನ ಮಾಡ್ತಾನೆ. ವಿಮೋಚನಾ ಕೆಲಸ ಕಾರ್ಯಗಳನ್ನ ಮಾಡಬೇಕು ಹಾಗೂ ಈ ಜಗತ್ತಿನಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ, ಹಾಗಾಗಿ ನಾವು ಪರರಿಗೆ ಹಾಗೂ ಮಾನವೀಯತೆಗೆ ಬೆಲೆ ಕೊಡಬೇಕು ಎಂಬುದು ಗೌತಮ buddha ನು ಬೋಧಿಸಿದ ಮುಖ್ಯ ತತ್ವಗಳು. ನಾಲ್ಕು ವಿಚಾರಗಳನ್ನ ಕಂಡ ನಂತರ buddha ನಿಗೆ ಜೀವನದ ಸತ್ಯತೆಯನ್ನ ತಿಳಿದುಕೊಳ್ಳುವ ಕುತೂಹಲ ಆತನ ಮನಸ್ಸನ್ನ ಬೆಂಬಿಡದೆ ಕಾಡಲಾರಂಭಿಸುತ್ತದೆ. ಹೀಗಾಗಿ ಜೀವನದ ಬಗೆಗೆ ಸಾಕ್ಷಾತ್ಕಾರ ಮಾಡಲು ತಾನು ಸನ್ಯಾಸಿಯಾಗುವ ವಿಚಾರವನ್ನ ತನ್ನ ತಂದೆ ಶುದ್ಧೋಧನ ಹಾಗೂ ಮಡದಿ ಯಶೋಧರಿಗೆ ತಿಳಿಸಿ ಮನ ಒಲಿಸಲು ಪ್ರಯತ್ನಿಸುತ್ತಾನೆ. ಅಲ್ಲದೆ ಆತನ ಮಗ ರಾಹುಲನು ಕೂಡ ತನ್ನ ಏಳನೆಯ ವಯಸ್ಸಿಗೆ ಸನ್ಯಾಸಿಯಾಗಲು ತಂದೆಯೊಂದಿಗೆ ತೆರಳುತ್ತಾನೆ. ಜನನ ಕಮಲ, ಮನೆ ತೊರೆದಿದ್ದು ಕುದುರೆ ಅಥವಾ ಕಂತಕ, ತಪಸ್ಸು ಆಚರಿಸಿದ್ದು ಬೋಧಿ ವೃಕ್ಷ ಅಥವಾ ಅರಳಿ ಮರ, ಪ್ರಥಮ ಉಪದೇಶ ಧರ್ಮಚಕ್ರ, ಮರಣ ಸ್ತೂಪಗಳು. ಜೀವನದ ಸತ್ಯತೆಯನ್ನ ತಿಳಿಯುವುದಕ್ಕಾಗಿ buddha ನು ತನ್ನ ಎಂಬತ್ತು ವರ್ಷದವರೆಗೆ ಪ್ರಪಂಚ ಪರ್ಯಟನೆ ಮಾಡ್ತಾನೆ. ಅಲ್ಲದೆ ಪರ್ಯಟನೆಯ ಜೊತೆ ಜೊತೆಗೆ ಸತ್ಯ ದರ್ಶನದ ಬಗೆಗೆ ಜನರಿಗೆ ಬೋಧನೆಗಳನ್ನ ನಿರಂತರವಾಗಿ ಮಾಡ್ತಾನೆ ಹಾಗೂ ಬಡವ ಹಾಗೂ ದುರ್ಬಲರ ಸೇವೆಯನ್ನ ಮಾಡ್ತಾನೆ. ವಿಮೋಚನೆಗಾಗಿ ಕೆಲಸ ಕಾರ್ಯಗಳನ್ನ ಮಾಡಬೇಕು ಹಾಗೂ ಈ ಜಗತ್ತಿನಲ್ಲಿ ಯಾವುದು ಕೂಡ ಶಾಶ್ವತವಲ್ಲ, ಹಾಗಾಗಿ ನಾವು ಪರರಿಗೆ ಹಾಗೂ ಮಾನವೀಯತೆಗೆ ಬೆಲೆ ಕೊಡಬೇಕು ಎಂಬುದು ಗೌತಮ buddha ನು ಬೋಧಿಸಿದ ಮುಖ್ಯ ತತ್ವಗಳು. buddha ನು ಇಹಲೋಕವನ್ನ ತ್ಯಜಿಸುವಾಗ ಎಂಬತ್ತು ವರ್ಷಗಳಾಗಿದ್ರೂ ಕೂಡ ಯಾವುದೇ ದಣಿವಿಲ್ಲದೆ ಸತ್ಯ ದರ್ಶನಕ್ಕಾಗಿ ನಿರಂತರವಾದ ಪ್ರಪಂಚ ಪರ್ಯಟನೆ ಮಾಡ್ತಾನೆ. ಅಲ್ಲದೆ ಕೊನೆಗೆ ತನ್ನ ಅನುಯಾಯಿಗಳಿಗೆ ಈ ಜಗತ್ತಿನಲ್ಲಿ ಯಾವುದೂ ಕೂಡ ಶಾಶ್ವತ ಅಲ್ಲ, ಹಾಗಾಗಿ ನಿಮ್ಮ ವಿಮೋಚನೆಗಾಗಿ ಮಾತ್ರ ಕೆಲಸ ಮಾಡಿ ಎಂಬ ಕೊನೆಯ ನುಡಿಗಳನ್ನ ನೀಡಿ ಲೋಕದಲ್ಲಿ ಅಜರಾಮರನಾಗುತ್ತಾನೆ. ಗೌತಮ buddha ಉತ್ತರದ ಗಂಗಾ ನದಿಯ ತೀರದವರೆಗೂ ಸಂಚರಿಸಿ ಬೌದ್ಧ ಧರ್ಮವನ್ನ ಪ್ರಚಾರ ಮಾಡಿ ಕ್ರಿಸ್ತಶಕ ನಾಲ್ಕುನೂರ ಎಂಬತ್ತೇಳರಲ್ಲಿ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಕುಶಿನಗರದಲ್ಲಿ ಮರಣವನ್ನ ಹೊಂದಿದನು.